Request Srimati Gayatri Aditya, Srimati Shantala MS to felicitate Anumita Roy Chowdhury. I request Shri H.V. Sanapaya sir to felicitate Shri H.B. Honnur. Shri Rajanna sir to felicitate Lakshmikant.
ಒಳ್ಳೆಯ initiative Institute of Town Planners ಮತ್ತು ಸೆಂಟರ್ ಫಾರ್ ಸೈನ್ಸ್ ಅಂಡ್ ಎನ್ವೈರ್ಮೆಂಟಿಂದ ಈ ಒಂದು ವರ್ಕ್ಶಾಪ್ನು ಈ ದಿವಸ ಆಯೋಜಿಸಲಾಗಿದೆ. ಏಕೆಂದರೆ ಈ ನ್ಯಾಷನಲ್ ಕ್ಲೀನ್ ಏರ್ ಆಕ್ಷನ್ ಪ್ಲಾನ್ನಲ್ಲಿ ಸಾಕಷ್ಟು ಕೆಲಸ ಆಗಿದೆ, ಸಾಕಷ್ಟು ಫಂಡಿಂಗ್ ಸಪೋರ್ಟು ಸಿಟೀಸ್ಗೆ ಸಿಕ್ಕಿದೆ. ಸೊ ಸಾಕಷ್ಟು ಸಿಟೀಸ್ನಲ್ಲಿ ಬೆಸ್ಟ್ ಪ್ರಾಕ್ಟೀಸಸ್ ಮಾಡಿದ್ದಾರೆ. ಅದನ್ನು ಎಲ್ಲದರ ಜೊತೆಗೆ ಹಂಚಿಕೊಳ್ಳೋದ್ರಿಂದ ಎಲ್ಲರಿಗೂ ಒಂದು ರೀತಿಯ ಮೋಟಿವೇಶನ್ ಬರುತ್ತದೆ ಮತ್ತು there is peer learning, exchange of knowledge ಆಗುತ್ತದೆ. So I congratulate the organisers.
ನಾವು Institute of Town Planners India ಮತ್ತು KarnatakaRegionalChapter, ಇದ್ರ ಜೊತೆ ಸೈನ್ಸ್ ಫಾರ್ ಎನ್ವಿರಾನ್ಮೆಂಟ್ ಈ ಎರಡು ಸಂಸ್ಥೆಗಳು ಕೂಡ್ಕೊಂಡ್ಬಿಟ್ಟು ಈ ಒಂದು clean air action cities in Indian cities ಅಂತ ಹೇಳ್ಬಿಟ್ಟು ನಾವೊಂದು ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿದ್ವಿ. ಬೇರೆ ಬೇರೆ ಕಡೆಯಿಂದ ಈ ಎಲ್ಲ ಎಕ್ಸ್ಪರ್ಟ್ಗಳನ್ನು ಕರೆಸಿ ಡೆಲಿಬರೇಟ್ ಮಾಡಿ ಒಂದು ರೆಕಮೆಂಡೇಶನ್ ಮಾಡಿ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸುವ ಒಂದು ಉದ್ದೇಶ ಹೊಂದಿದ್ದೀವಿ. ಇದರ ಜೊತೆ School of Planning and Architecture ಮೈಸೂರವರು ಸಹ ನಮಗೆ ನಾಲೆಜ್ ಪಾರ್ಟ್ನರ್ ಇದ್ದಾರೆ. And we continue to do this kind of professional activities in ಫ್ಯೂಚರ್ನಲ್ಲಿ. ನಾವು ವರ್ಷಕ್ಕೆ 4-5 ಮಾಡ್ತಾ ಇರ್ತೀವಿ. ನಮ್ಮ ಸಂಸ್ಥೆ we are promoting the professional activities. So ಹಾಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ಇದ್ದೀವಿ. ಇವರು ನಮ್ಮ ಚೇರ್ಮನ್ ನಾರಾಯಣಗೌಡ ಇದ್ದಾರೆ, ಕರ್ನಾಟಕ ರೀಜನಲ್ ಚಾಪ್ಟರ್ದು. ನಾನು ಕೌನ್ಸಿಲ್ ಮೆಂಬರ್ ಇದ್ದೇನೆ ನ್ಯೂ ದೆಹಲಿಯಲ್ಲಿ. So that is all.
ಇಲ್ಲ, ನಾವು Institute of Town Planners India Karnataka Regional ಚಾಪ್ಟರ್ನಲ್ಲಿ ಇವತ್ತು ಕ್ಲೀನ್ ಏರ್ ಇದ್ರ ಬಗ್ಗೆ ಅಂದ ಇದು ವರ್ಲ್ಡ್ EnvironmentDay ಸೆಲೆಬ್ರೇಷನ್ ಪ್ರಯುಕ್ತ ಇವತ್ತೊಂದು ಸೆಮಿನಾರ್ ಆರ್ಗನೈಸ್ ಮಾಡಿದ್ವಿ. ಇದೇ ರೀತಿ ನಾವು ಪ್ಲಾನರ್ಸು ಮತ್ತು ಎಕ್ಸ್ಪರ್ಟ್ಸ್ನೆಲ್ಲ ಕರೆಸಿ ಆರ್ಗನೈಸ್ ಮಾಡ್ತಾ ಇರ್ತೀವಿ.